ಭಾಳ ಸುಂದರವಾಗಿ ಅವ್ರದ್ದೇನದ ಕಾಯಕ ಮಾಡಿದ್ರು ಅವ್ರು. ಬಹುಶಃ ಹಿಂದ ರೊಕ್ಕ ಹಾಕಾಕ್ ಬಂದಿದ್ರು. ಲಯಾದೊಳಗ ಕುಣಿ ಮುಂದ ಹೆಂಗಂತ ಕೇಳಿದ್ರ ಅದು ಲಯ ಬಂದಾಗನ ಗೊತ್ತಾಗ್ತದ. ಭಕ್ತ ಗೋರಾ ಕುಂಬಾರ ಪಂಢರಪುರ ಇಟ್ಟಲ್ನ ಭಕ್ತಿ ಮಾಡ್ತಿದ್ದ, ಕೆಸರನ್ನು ತುಳಿತಿದ್ದ, ಹದ ಮಾಡ್ತಿದ್ದ.
ಹೌದ ಹೌದ
ಹದ ಮಾಡೋ ಮುಂದ ಮಗ ಎಟ್ಟಪ್ಪ ಅಂತ ಕೇಳಿದ್ರೆ ಕೇಳಿದ್ರೆ ಮೂರರಿಂದ ನಾಲ್ಕು ವರ್ಷ ಮಗ ಇದ್ದ.
ಮಗನ
ತಾಯಿ ಹೇಳ್ತಾಳ ಅವನ ಹೆಂಡತಿ ಭಕ್ತ ಗೋರಾ ಕುಂಬಾರ ಹೇಳ್ತಾಳ, ಕುಣಿತಿದ್ದ ಭಕ್ತಿ ಮಾಡ್ತಿದ್ದ, ಪಂಢರಪುರ ಇಟ್ಟೊಂದು ಧ್ಯಾನ ಮಾಡ್ತಿದ್ದ. ಹೆಂಡ್ತಿ ಹೇಳಿ ನೀರ್ ತರಕ್ ಹೋದಳು. ಈ ಹುಡುಗನಟ್ ನೋಡ್ಕೋತೀರಂತ ಹೇಳಿ ಹೋದಳು.
ಹೌದ
ಲಕ್ಸ್ ಎಲ್ಲಿತ್ತಂತ ಕೇಳಿದ್ರ ಭಕ್ತ ಗೋರಾ ಕುಂಬಾರದ ವಿಠಲ್ನ ನೆನಿತಿದ್ದ, ಕೆಸರನ್ನು ತುಳಿತಿದ್ದ, ಅಷ್ಟ ಗೊತ್ತಿತ್ತ ಅವಂಗ. ಈಕೆ ತಾಯಿ ಮಗನ ಬಿಟ್ಟು ಹೋದಳು ನೀರಿಗೆ.
ಹೌದ ಹೌದು
ಮಗ ಆಟ ಆಡ್ಕೋತ ಆಟ ಆಡ್ಕೋತ ಕೆಸರು ಕಡೆ ಬತ್ತು. ಅಪ್ಪ ಅಂತ ಒದರ್ತದ ಮಗ. ಅಪ್ಪನ ಲಕ್ಷ ಮಗನ ಕಡೆ ಇಲ್ಲ, ಮಗ ಮಾತ್ರ ಅಪ್ಪನ ಕಡೆ ನೋಡ್ತಿದ್ದ. ಅಪ್ಪ ತಕ್ ತೈ ತಕ್ ತೈ ವಿಠಲ ವಿಠಲ ಅಂತ ಕೆಸರನ್ನು ತುಳಿತಿದ್ದ. ಹುಡುಗ ಬಂತು ಕೆಸರು ತಕ, ಕೆಸರು ತಕ ಬಂದು ಹೊತ್ತಿನ ಒಳಗ ಇಟ್ಟಲ್ ಮೇಲೆ ಇಷ್ಟು ಭಕ್ತಿ ಇದ್ದವ, ಅವನು ಕೂದಲು ಮೊದಲಾಗಿ ಇಟ್ಟಲ್ ಇಟ್ಟಲ್ ಅಂತ ಮಾತಾಡ್ತಿದ್ದು ಅಂತ ಭಕ್ತ ಗೋರಾ ಕುಂಬಾರನು ಕಾಲಿಗೆ ಹತ್ತು ಹುಡುಗ, ಹುಡುಗ ಕಾಲು ಹಿಡಿತು, ಕಾಲು ಎತ್ತದ ಹುಡುಗ ಕೆಸರಿನೊಳಗೆ ಸಿಕ್ತು.
ಹೌದ
ಕೆಸರಿನಾಗ ಸಿಕ್ಕಾಗ ಚೀರ್ತದ ಚೀರಿನೂ ಕೂಡ ಅವನ ಲಕ್ಷ್ಯ ಎಲ್ಲಿತ್ತಂದ್ರ ಇಟ್ಟಲ್ನ ಕಡೆ ಇತ್ತು. ಕೆಸರಿನಾಗ ತುಳ್ದ ತುಳಿದ ಹುಡುಗ ಸಪಾಟಾದ, ರಕ್ತ ಬಂತು, ಕೆಸರೆಲ್ಲ ರಕ್ತ ಆತು. ಆ ಹೊತ್ತಿನೊಳಗ ಅವನ ಹೆಂಡತಿ ನೀರು ತೆಗೆದುಕೊಂಡು ಬಂದಳು.
ಹೌದು.
ಕೊಡ ಹೋದ ಒಳಗಡೆ ಇಡ್ತಾಳ, ಮಗನ ನೋಡ್ತಾಳ, ಮಗನು ಒದರ್ತಾಳ. ಮಗನ ಒದರುದ್ರಾಗನ ಮಗ ಎಲ್ಲಿಯೂ ಕಾಣ್ಲಿಲ್ಲ. ಗಂಡ ನೋಡ್ತೀಯ ಕೆಸರದ ತುಳಿದು ವಿಟ್ಟಲ್ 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 ಹತ್ತಿದ್ದ. ಕೆಸರು ತಕ ಬರ್ತಾಳ, ನೋಡ್ತಾಳ, ಮಗ ಎಲ್ಲೈತೆ ಅಂತ ಕೇಳ್ತಾಳೆ. ಕೇಳುದ್ರೊಳಗನ ನೋಡ್ತಾಳ, ಎಲ್ಲ ರಕ್ತ ಆಗಿಬಿಟ್ಟಿತ್ತು. ಇಟ್ಟಲ್ಲ ಇಟ್ಟಲ್ ನೋದ ಸುಡು, ನನ್ನ ಮಗ ಎಲ್ಲಿದಾನ ಹೇಳತ್ತೇಳಿ ತಾಯಿ ಬಿದ್ದು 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 ದುಃಖ ಮಾಡ ಮಾಡಿ ಅಳ್ಳಿಕ್ಕೆ ಪ್ರಾರಂಭ ಮಾಡ್ತಾಳ.
ಹೌದು.
ಆ ಹೊತ್ತಿನೊಳಗೆ ಕಣ್ಣು ತೆಗೆದು ನೋಡ್ತಾನೆ ಯಾರ? ಭಕ್ತ ಗೋರಾ ಕುಂಬಾರ.
ಗೋರಾ ಕುಂಬಾರ.
ಕೆಸರಿನೊಳಗೆ ತುಳಿದು ಏನು ಮಾಡಿದ್ರೆ ಹುಡುಗನನ್ನೆಲ್ಲ ಸಂಹಾರ ಮಾಡಿಬಿಟ್ಟಿದ್ದ. ಭಕ್ತಿ ಅಂದ್ರೆ ಹೆಂಗಿರ್ತೈತೆ ಅಂತ ಕೇಳಿದ್ರೆ, ದೇವರಲ್ಲಿ ಭಕ್ತಿದಿಂದ ದುಡಿದ್ರ ದೇವ್ರ ಮುಕ್ತಿ ಕೊಡ್ತಾನ. ಅದ ಪಂಢರಪುರ ಇಟ್ಟಲ್ಲ ಭಕ್ತ ಗೋರಾ ಕುಂಬಾರನ ಜೋಡಿ ಊಟಕ್ಕೆ ಕೂತಾಗ ಕರಿಲೇ ನಿನ್ನ ಮಗನಂದಂತ ಜೋರಾಗಿ ಮಗನ ಹೆಸರು ಒದರುತ್ತಲ್ಲ, ಮಗ ಕೆಸರಿನಾಗ ಎದ್ದು ಬಂದು ಊಟಕ್ಕೆ ಕೂತತ್ ಸರ್.
ಹೌದು ಹೌದು.
ಇದು ಇದು ಎಲ್ಲ ಇನ್ನೂ ಭಾಳ ಐತದ, ನಾನು ಸ್ವಲ್ಪ ಕಟ್ ಮಾಡಿ ಮಾಡಿ ಹೇಳಿ, ನಾನ ಮಾತಾಡಬಾರ್ದು ಅಂತ ಹೇಳಿ. ಯಾಕಂತ ಕೇಳಿದ್ರೆ ಭಕ್ತಿ ಒಳಗೆ ಅಂಥದ್ದೊಂದು ಶಕ್ತಿ ಅದ. ಈಗ ಧರ್ಮ, ದಾನ ಮತ್ತು ಧರ್ಮದ ಬಗ್ಗೆ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರು ಮಾತನಾಡಕತ್ತಾರ.
ಧರ್ಮ
ಧರ್ಮದ ಬದಲ ಏನೇನು ಯಾರ್ಯಾರು ಏನೇನು ಮಾಡ್ಯಾರ ಅನ್ನತಕ್ಕಂಥ ಧರ್ಮದ ಬದಲ, ಧರ್ಮದಿಂದ ನಡೆದವ್ರು ಯಾರು ಅಂತ ಕೇಳಿದ್ರ ಪಾಂಡವರು, ಅಧರ್ಮದಿಂದ ನಡೆದವ್ರು ಯಾರು ಅಂತ ಕೇಳಿದ್ರೆ ಕೌರವರು ಅನ್ನತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತದ.
ಹೌದೌದು.
ನಮ್ಮ ಕೃಷ್ಣ ಪರಮಾತ್ಮ ಗುರು ಸಾಂದೀಪ ಮುನಿ ಪ ಕೌರವ್ರನ್ನ ಪಾಂಡವ್ರನ್ನ ಕರೆದಂತ ಕರೆದು ಹೇಳಿದಂತ, ಈ ಪ್ರಪಂಚದ ಒಳಗ ಮೊದಲು ಕೌರವ್ರನ್ನ ಕರೆದು ಹೇಳ್ತಾನ, ಈ ಪ್ರಪಂಚದ ಒಳಗ ಒಳ್ಳೆ ಜನ ಯಾರದಾರ ನೋಡ್ಕೊಂಡು ಬರೋಗಂತ ಹೇಳಿ ಕೌರವ್ರನ್ನ ಕಳಿಸಿರಂತ.
ಏನ್ ಹೇಳ್ತಾನ್ರಿಪ್ಪ?
ದುರ್ಯೋಧನ, ದುಶ್ಯಾಸನ ಎಲ್ಲರೂ ಹೋದ್ರಂತ. ಇಡೀ ನಾಡನ್ನ ಎಲ್ಲ ಸುತ್ತಾಕಿ ಬಂದ, ಪ್ರಪಂಚನೆಲ್ಲ ಸುತ್ತಾಕಿ ಬಂದ ಕೃಷ್ಣ ಪರಮಾತ್ಮ ಸಂದೀಪ್ ಮುನಿ ಮುಂದೆ ನಿಂತಾಗ, ನಿನ್ನ ಕಣ್ಣಿಗೆ ಎಷ್ಟು ಜನ ಒಳ್ಳೆಯವ್ರು ಕಂಡ್ರಪ್ಪ ಅಂತ ಕೇಳಿದೈತಿ ನೋಡಿ. ದುರ್ಯೋಧನ ಹೇಳಿದತ್ತ, ಇಡೀ ಪ್ರಪಂಚ ಎಲ್ಲ ಸುತ್ತಾಕಿನ ಕರೆ ನನಗೊಬ್ರು ಒಳ್ಳೆಯವ್ರು ಕಾಣ್ಲಿಲ್ಲ ಅಂತೇಳಿ ಕೌರವ್ರು ಹೇಳಿ ಸೈಡ್ ಕೂತರಂತ. ಪಾಂಡವ್ರನ್ನ ಕರೆದಾರಂತ ಕೃಷ್ಣ ಪರಮಾತ್ಮ.
ಹೌದೌದು
ಅವಾಗ ಪಾಂಡವ್ರನ್ನ ಕೇಳಿದ್ರಂತ, ಈ ಪ್ರಪಂಚದ ಒಳಗ ಕೆಟ್ಟವ್ರು ಯಾರ್ದಾರ ನೀವು ಹೋಗಿ ನೋಡ್ಕೊಂಡು ಬರೋಗ್ರಂದಂತ. ಆ ಹೊತ್ತಿನೊಳಗೆ ಪಾಂಡವರು ಇಡೀ ರಾಜ್ಯವನ್ನ ಇಡೀ ಪ್ರಪಂಚವನ್ನು ಸುತ್ತಾಕಿ ಬಂದ್ರ ಅವ್ರ ಕಣ್ಣಿಗೆ ಒಬ್ರಿಗೂ ಕೆಟ್ಟವ್ರು ಕಾಣ್ಲಿಲ್ಲ ಅಂತ.
ಹೌದು.
ಕೌರವ್ರಿಗೆ ಒಬ್ರಿಗೆ ಒಳ್ಳೆಯವ್ರು ಕಾಣ್ಲಿಲ್ಲ, ಇವ್ರಿಗೆ ಕೆಟ್ಟವ್ರು ಕಾಣ್ಲಿಲ್ಲ ಅಂದ್ರ ನಾವು ನೋಡೋ ದೃಷ್ಟಿ ಹೆಂಗಿರ್ತೈತ್ಲ ಹಂಗ ಸೃಷ್ಟಿ ಇರ್ತೈತಿ. ನಾವ್ ಇವತ್ತು ಒಳ್ಳೆ ಭಾವದಿಂದ ಭಗವಂತನ ನಾಮಸ್ಮರಣೆ ಮಾಡಿದ್ರ ಭಗವಂತ ನಮಗ್ ಒಲಿತಾನ.
ಹೌದು ಹೌದ್ರಿ. ಹೌದು.
ಇಲ್ಲಪ್ಪ ಅಂತ ಕೇಳಿದ್ರೆ ನಾವು ಭಗವಂತ ಒಲಿದಿಲ್ಲ. ಇವತ್ತು ಯಾರ ಭಕ್ತಿದಿಂದ ದುಡಿತಾರಲ್ಲ ಅವ್ರಿಗೆ ದೇವರು ಮುಕ್ತಿ ಕೊಡ್ತಾನ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು.
ಹೌದೌದು.
ಸಿರಿಸಲ್ಲಿ ಮಲ್ಲಿಕಾರ್ಜುನ ಆ ಸಿರಿಸೈಲದ ಪೀಠದ ಪೀಠಾಧಿಪತಿಗಳು ಹೇಳ್ತಾರ, ಸುತ್ತಾಕ ಮಾಡು ಇಲ್ಲವೇ ಮಡಿ. ಏನ್ ಮಾಡಂತ ಹೇಳ್ತಾರ ಕಡಿ ಅಂದ್ರೆ, ನಿನ್ನೆ ಒಂದು ವಾಟ್ಸಪ್ದಾಗ ಬಿಟ್ಟಿದ್ರು, ಕಾಯುದಾದ್ರ ಗಡಿಕಾಯಿ, ಒಳಗ ಕಾಯುದಾದ್ರ ಗುಡಿಕಾಯಿ.
ಹೌದಾ?
ಗುಡಿ ಕಾದ್ರ ಧರ್ಮ ಉಳಿತದ, ಗಡಿ ಕಾದ್ರ ದೇಶ ಉಳಿತದ.
ದೇಶ ಉಳಿತು. ಹೌದೌದು ನೋಡ್ರಿ ಎಂತ ಒಳ್ಳೆ ಮಾತು.
ಗುಡಿ ಕಾದ್ರ ಧರ್ಮ ಉಳಿತದ, ಗಡಿ ಕಾದ್ರ ದೇಶ ಉಳಿತದ. ಇನ್ನು ನೀವು ಏನೂ ಕಾಯ್ಲಿಲ್ಲ ಅಂದ್ರ ಏನೂ ಆಗುದಿಲ್ಲ ನೀವು ಅಂತಕ್ಕಂಥ ಮಾತನ್ನ ಬಹಳ ಸಿರಿಸಲ್ ಮಲ್ಲಿಕಾರ್ಜುನ ಸ್ವಾಮಿಗಳು ಹೇಳ್ತಿದ್ರಿ. ಯಾಕಂದ್ರೆ ಗಡಿ ಭಾಗದಾಗ ಕಾದಿವಿ ಅಂದ್ರೆ ದೇಶ ರಕ್ಷಣೆ ಆಗ್ತೈತಿ.
ಹೌದೌದು.
ಸೈನಿಕ ಗಡಿ ಭಾಗದಾಗ ಕಾಯಾವ, ಇಲ್ಲಿ ಗುಡಿ ಕಾಯ್ದಿವಿ ಅಂದ್ರೆ ನಮ್ಮ ಧರ್ಮ ಉಳಿತೈತಿ ಅಂತಕ್ಕಂಥ ಮಾತನ್ನ ಹೇಳಿದಾರೆ. ಹಂಗ ಧರ್ಮದ ಬಗ್ಗೆ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಯಾರಂತ ಕೆರೆ ಮುರುಘಾನೂರು ಚಂದ್ರು ಮಾಸ್ತರ್ ಸರ್ ಅವರು ಮಾತನಾಡ್ತಾರ. ತಾವೆಲ್ಲರೂ ಶಾಂತ ರೀತಿಯಿಂದ ನಾವು ಕೇಳುನು. ಯಾಕಂತ ನಾವು ಇಲ್ಲಿ ಕೇಳ್ಕೊಂದಿವಿ ಅಂದ್ರೆ ಮತ್ತೆ ಮುಂದಿನ ಸಂದಿನ್ಯಾಗ ನಮಗೆ ಹೇಳಾಕ ಬರ್ತದ, ಎಲ್ಲಿ ಮತ್ತೊಂದು ಊರಾಗ ಕಾರ್ಯಕ್ರಮ ನಡೆದ ಹೊತ್ತಿನೊಳಗೆ ಇಂಥ ಮಾಸ್ತರಪ್ಪ ಇಲ್ಲಿ ಬಂದು ಮಾತಾಡಿದ್ರು, ಈ ವಿಷಯವನ್ನ ನಾವು ಮುಂದಂತ ಒಂದಲ್ಲಿ ಪ್ರಸ್ತುತಪಡಿಸ್ಲಿಕ್ಕೆ ಆಗ್ತದ. ದಯಮಾಡಿ ಧರ್ಮದ ಬದಲ ನಾಲ್ಕು ಮಾತುಗಳನ್ನ ಮಾತಾಡಿ ಒಂದು ಸುಂದರವಾಗಿರ್ತಕ್ಕಂಥ ಚಾಲನ ಹಾಡಿ ಚಾನ್ಸ್ ಯಥಾ ಪ್ರಕಾರ ನಮ್ಮ ಆ ಸಕುಬಾಯಿ ತಂಗಿಗೆ ಹೋಗ್ತದ. ತಾವೆಲ್ಲರೂ ಆಲಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು.